ಮತ್ತೊಮ್ಮೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಈಗ ಒಂದೊಂದೇ ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಐದು ವರ್ಷ ನಾನೇ ಸಿಎಂ, ನಿಮಗೇನು ಅನುಮಾನಾನ? ಇಂಥ ಮಾತನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ರು. ಕೊನೆಗೂ ಸಿಎಂ ಸಿದ್ದರಾಮಯ್ಯ ಶಾಸಕರ ಬಹಿರಂಗ ಹೇಳಿಕೆಗಳಿಂದ ಹೆಚ್ಚಿದಂತ ಗೊಂದಲಕ್ಕೆ ಫುಲ್ ಸ್ಟಾಪ್ ಇಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಬಂಡೆ ಪಟಾಲಂಗೆ ಒಂದು ಖಡಕ್ ಸಂದೇಶವನ್ನ ನೀಡಿದ್ದಾರೆ. ಐದು ವರ್ಷ ನೀವೇ ಸಿಎಂ ಆಗಿ ಮುಂದುವರಿತೀರಾ ಸಾಹೇಬ್ರೆ ಅಂತ ಕೇಳಿದ್ರೆ, ಯಾಕೆ ನಿಮ್ಗೇನ್ ಡೌಟಾ? ನಾನೇ ರೀ ಐದು ವರ್ಷ ಸಿಎಂ ಆಗಿದ್ದು, ಆಗೋದು ಕೂಡ ನಾನೇ, ಮುಂದುವರಿಯೋದು ನಾನೇ, ಮುಂದೆ ಪುಷ್ಪಾರ್ಚನೆ ಮಾಡೋದು ನಾನೇ. ಎರಡೂವರೆ ವರ್ಷ ಉಳಿದಿದೆಯಲ್ಲ, ಆ ಎರಡೂವರೆ ವರ್ಷ ನಾನೇ, ಎಲ್ಲ ನಾನೇ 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 ಅಂತ ಹೇಳುವ ಮೂಲಕ D C M D K Shivakumar and ಟೀಮ್ಗೆ ಒಂದು ಖಡಕ್ ಮೆಸೇಜ್ ಅನ್ನ ಪಾಸ್ ಮಾಡಿದ್ದಾರೆ. ಅಷ್ಟಕ್ಕೂ ಮತ್ತೆ ಈ ರೀತಿಯ ಮಾತುಗಳ ಸಂದರ್ಭ ಯಾಕೆ? ಬನ್ನಿ ವರದಿ ನೋಡ್ಕೊಂಡ್ ಬರೋಣ.
ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ,
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಇನ್ನೂ ಎರಡೂವರೆ ವರ್ಷ ಇರ್ತೀನಿ.
ಹೋದಲ್ಲಿ ಬಂದಲ್ಲೆಲ್ಲ D K D K D K, next C M D K ಅಂತಿದ್ದ ಬಂಡೆ ಅಭಿಮಾನಿಗಳಿಗೆ ಕಮಕ್ ಕಿಮಕ್ ಅನ್ನಂಗಿಲ್ಲ ಎಂಬಂತೆ ಸಿದ್ದು ಕೌಂಟರ್ ಕೊಟ್ಟಿದ್ದಾರೆ. ಅದು ಓಪನ್ ಸ್ಟೇಟ್ಮೆಂಟ್. ಅಧಿಕಾರಕ್ಕೆ ಬರುವ ಮುನ್ನ ಒಪ್ಪಂದ ಆಗಿದೆಯಂತೆ ಅಂತ ಡಿಕೆ ಬೆಂಬಲಿಗರು ಹೇಳಿದ್ದಾರೆ ಅಂತ ಮಾಧ್ಯಮಗಳು ಪ್ರಶ್ನಿಸಿದ್ದಕ್ಕೆ ಟಗರು ರಾಮಯ್ಯ ಗುಟುರು ಹಾಕುತ್ತಾ ಖಡಕ್ ಉತ್ತರ ಕೊಟ್ಟಿದ್ದಾರೆ. ಐದು ವರ್ಷ ಕಾಲ ನಾನೇ ಮುಖ್ಯಮಂತ್ರಿ. ಮತ್ತೊಮ್ಮೆ ಗುಟುರು ಹಾಕಿದ ಸಿದ್ದರಾಮಯ್ಯ.
ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು ಹೌದು
ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ಆಗೇ ಬಿಡ್ತಾರೆ ಅಂತ ಡಿಕೆ ಶಿವಕುಮಾರ್ ಪಟಾಲಂ ಹೇಳುತ್ತಿದೆ. ಆದರೆ ಡಿಕೆಶಿ ಬಳಗಕ್ಕೆ ಸಿದ್ದರಾಮಯ್ಯ ಟಕ್ಕರ್ ಕೊಟ್ಟಿದ್ದಾರೆ. ಐದು ವರ್ಷ ನನ್ನ ಮುಟ್ಟಂಗಿಲ್ಲ ಅಂತ ಪರೋಕ್ಷವಾಗಿ ಹೇಳಿದ್ದಾರೆ. ಮುಂದಿನ ಎರಡೂವರೆ ವರ್ಷ ನಾನೇ ಸಿಎಂ.
ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು.
ಸರ್ ಈಗ ಸರ್ ಸರ್
ಈಗ ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ.
ಹಾಂ ಸರ್.
ಸಿ, ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ. ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದ್ರು, ಬಜೆಟ್ ಮಂಡಿಸಲ್ಲ ಅಂತಂದ್ರು. ಬಜೆಟ್ ಮಂಡಿಸ್ದೆ, ಅದಾದ್ಮೇಲೆ ಎರಡು ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ, ಇನ್ನೂ ಎರಡೂವರೆ ವರ್ಷ ಇರ್ತೀವಿ, ಇನ್ನೂ ಎರಡೂವರೆ ವರ್ಷ ಇರ್ತೀವಿ, ಇನ್ನೂ ಎರಡೂವರೆ ವರ್ಷ ಇರ್ತೀವಿ.
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಎರಡು ವರ್ಷ ಆಗ್ತಿರೋದಕ್ಕೆ ಮಾತಾಡ್ತಿದ್ದಾರೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ.
ಆ ಜನ ಹೇಳ್ತಾ ಇರ್ತಾರೆ, ಯಾಕಂದ್ರೆ ನವೆಂಬರ್ ಎರಡೂವರೆ ವರ್ಷ ಆಗುತ್ತಲ್ಲ, ಆ ತರ ನಾನೇನು ಹೇಳಿದ್ದೀನಿ ಅಂತಂದ್ರೆ ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ರು. Whatever the high command decides, you have to go by it.
ವಿಪಕ್ಷದವರ ಭವಿಷ್ಯ ನಿಜ ಆಗಲ್ಲ ಅಂತ.
ಮುಂದಿನ ವರ್ಷವೂ ಪುಷ್ಪಾರ್ಚನೆ ಮಾಡುವ ನಿರೀಕ್ಷೆ.
ಮುಂದಿನ ಸತಿ ನೀವೇ ಪುಷ್ಪಾರ್ಚನೆ ಮಾಡ್ತೀರಿ. ಮುಂದಿನ ಸತಿ ನೀವೇ ಪುಷ್ಪಾರ್ಚನೆ ಹೌದಾ?
ಯಾಕೆ ಮಾಡಬಾರದು?
ಮಾಡಿ ನಮ್ಮ.
ಮಾಡ್ತೀರಾ ಅಂತ
I hope so.
ಯಾವ ಅವ್ರಿರೋ ತನಕ ಅವರೇ ಮಾಡ್ತಾರೆ.
I hope so.
ಐದು ವರ್ಷ ಅವರೇ ಮಾಡ್ತಾರೆ. ಹಾ, ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು, ಈಗ ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ.
ಸರ್ ಈಗ ಸರ್ ಸರ್
ಹಾ ಸರ್.
ಸಿ, ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದರು. ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದ್ರು, ಬಜೆಟ್ ಮಂಡಿಸಲ್ಲ ಅಂತಂದ್ರು. ಬಜೆಟ್ ಮಂಡಿಸ್ದೆ, ಅದಾದ್ಮೇಲೆ ಎರಡು ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ, ಇನ್ನೂ ಎರಡೂವರೆ ವರ್ಷ ಇರ್ತೀನಿ.
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ.
ಅದು ಅವರು ವೈಯಕ್ತಿಕ ಹೇಳಿಕೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಒಂದು ಪೊಲಿಟಿಕಲ್ ಪಾರ್ಟಿಲಿ whatever the high command says is final. Siddaramaiah ಮುಖ್ಯಮಂತ್ರಿ ಆಗಿದ್ದಾರೆ, ಮುಂದೆ ಬರೀತಾರೆ.
ಮುಂದಿನ ವರ್ಷನೂ ಅವರೇನೆ
ಹೇಳಿದ್ರಲ್ಲ ಅವ್ರೇನೆ, ನಾನೇ ಐದು ವರ್ಷ ಮಾಡ್ತೀನಿ.
ಸಿದ್ದರಾಮಯ್ಯ ಆರೋಗ್ಯ ಸರಿ ಇಲ್ಲ, ಮುಂದೆ ಸಿಎಂ ಪಟ್ಟ ಬಿಟ್ಟು ಕೊಡಬಹುದು ಅಂತ ಕೆಲವರು ಮಾತನಾಡಿಕೊಳ್ತಿದ್ದಾರೆ. ಆದರೆ ಸಿದ್ದು ಮಾತ್ರ ಇನ್ನು ಐದು ವರ್ಷ ನಾನೇ ಸಿಎಂ ಎನ್ನುವ ಮೂಲಕ ಶತ್ರು ಪಾಳೆಯದ ಬಾಯಿ ಮುಚ್ಚಿಸಿದ್ದಾರೆ. Bureau report, Republic Kannada.
ಮತ್ತೊಮ್ಮೆ ಸ್ವಾಗತ, ನಾನು ಶ್ರೀಪಾದ್ ಪಾಟೀಲ್. ಈಗ ಒಂದೊಂದೇ ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಐದು ವರ್ಷ ನಾನೇ ಸಿಎಂ, ನಿಮಗೇನು ಅ- ಅನುಮಾನಾನಾ? ಇಂಥ ಮಾತನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ರು. ಕೊನೆಗೂ ಸಿಎಂ ಸಿದ್ದರಾಮಯ್ಯ ಶಾಸಕರ ಬಹಿರಂಗ ಹೇಳಿಕೆಗಳಿಂದ ಹೆಚ್ಚಿದಂತ ಗೊಂದಲಕ್ಕೆ ಫುಲ್ ಸ್ಟಾಪ್ ಇಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಬಂಡೆ ಪಟಾಲಂಗೆ ಒಂದು ಖಡಕ್ ಸಂದೇಶವನ್ನ ನೀಡಿದ್ದಾರೆ. ಐದು ವರ್ಷ ನೀವೇ ಸಿಎಂ ಆಗಿ ಮುಂದುವರಿತೀರಾ ಸಾಹೇಬ್ರೆ ಅಂತ ಕೇಳಿದ್ರೆ, ಯಾಕೆ ನಿಮ್ಗೇನ್ ಡೌಟಾ? ನಾನೇ ರೀ ಐದು ವರ್ಷ ಸಿಎಂ ಆಗಿದ್ದು, ಆಗೋದು ಕೂಡ ನಾನೇ, ಮುಂದುವರಿಯೋದು ನಾನೇ, ಮುಂದೆ ಪುಷ್ಪಾರ್ಚನೆ ಮಾಡೋದು ನಾನೇ. ಎರಡೂವರೆ ವರ್ಷ ಉಳಿದಿದೆಯಲ್ಲ, ಆ ಎರಡೂವರೆ ವರ್ಷ ನಾನೇ, ಎಲ್ಲ ನಾನೇ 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 ಅಂತ ಹೇಳುವ ಮೂಲಕ D C M D K Shivakumar and ಟೀಮ್ಗೆ ಒಂದು ಖಡಕ್ ಮೆಸೇಜ್ ಅನ್ನ ಪಾಸ್ ಮಾಡಿದ್ದಾರೆ. ಅಷ್ಟಕ್ಕೂ ಮತ್ತೆ ಈ ರೀತಿಯ ಮಾತುಗಳ ಸಂದರ್ಭ ಯಾಕೆ? ಬನ್ನಿ ವರದಿ ನೋಡ್ಕೊಂಡ್ ಬರೋಣ.
ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ,
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಇನ್ನೂ ಎರಡೂವರೆ ವರ್ಷ ಇರ್ತೀನಿ.
ಹೋದಲ್ಲಿ ಬಂದಲ್ಲೆಲ್ಲ D K D K D K, next C M D K ಅಂತಿದ್ದ ಬಂಡೆ ಅಭಿಮಾನಿಗಳಿಗೆ ಕಮಕ್ ಕಿಮಕ್ ಅನ್ನಂಗಿಲ್ಲ ಎಂಬಂತೆ ಸಿದ್ದು ಕೌಂಟರ್ ಕೊಟ್ಟಿದ್ದಾರೆ. ಅದು ಓಪನ್ ಸ್ಟೇಟ್ಮೆಂಟ್. ಅಧಿಕಾರಕ್ಕೆ ಬರುವ ಮುನ್ನ ಒಪ್ಪಂದ ಆಗಿದೆಯಂತೆ ಅಂತ ಡಿಕೆ ಬೆಂಬಲಿಗರು ಹೇಳಿದ್ದಾರೆ ಅಂತ ಮಾಧ್ಯಮಗಳು ಪ್ರಶ್ನಿಸಿದ್ದಕ್ಕೆ ಟಗರು ರಾಮಯ್ಯ ಗುಟುರು ಹಾಕುತ್ತಾ ಖಡಕ್ ಉತ್ತರ ಕೊಟ್ಟಿದ್ದಾರೆ. ಐದು ವರ್ಷ ಕಾಲ ನಾನೇ ಮುಖ್ಯಮಂತ್ರಿ. ಮತ್ತೊಮ್ಮೆ ಗುಟುರು ಹಾಕಿದ ಸಿದ್ದರಾಮಯ್ಯ.
ಐದು ವರ್ಷನೂ ನೀವೇ
ಹೌದು ಹೌದು
ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ಆಗೇ ಬಿಡ್ತಾರೆ ಅಂತ ಡಿಕೆ ಶಿವಕುಮಾರ್ ಪಟಾಲಂ ಹೇಳುತ್ತಿದೆ. ಆದರೆ ಡಿಕೆಶಿ ಬಳಗಕ್ಕೆ ಸಿದ್ದರಾಮಯ್ಯ ಟಕ್ಕರ್ ಕೊಟ್ಟಿದ್ದಾರೆ. ಐದು ವರ್ಷ ನನ್ನ ಮುಟ್ಟಂಗಿಲ್ಲ ಅಂತ ಪರೋಕ್ಷವಾಗಿ ಹೇಳಿದ್ದಾರೆ. ಮುಂದಿನ ಎರಡೂವರೆ ವರ್ಷ ನಾನೇ ಸಿಎಂ.
ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು.
ಸರ್, ಈಗ ಸರ್ ಸರ್
ಈಗ ಇಷ್ಟು ದಿನ ಮಾಡ್ಕೊ ಬಂದಿದ್ದೀರಲ್ಲ, ಸಿ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ರು.
ಹಾಂ ಸರ್.
ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದ್ರು, ಬಜೆಟ್ ಮಂಡಿಸಲ್ಲ ಅಂತಂದ್ರು. ಬಜೆಟ್ ಮಂಡಿಸ್ದೆ, ಅದಾದ್ಮೇಲೆ ಎರಡು ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ.
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಇನ್ನೂ ಎರಡೂವರೆ ವರ್ಷ ಇರ್ತೀವಿ, ಇನ್ನೂ ಎರಡೂವರೆ ವರ್ಷ ಇರ್ತೀವಿ, ಇನ್ನೂ ಎರಡೂವರೆ ವರ್ಷ ಇರ್ತೀವಿ.
ಎರಡು ವರ್ಷ ಆಗ್ತಿರೋದಕ್ಕೆ ಮಾತಾಡ್ತಿದ್ದಾರೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ.
ಆ ಜನ ಹೇಳ್ತಾ ಇರ್ತಾರೆ, ಯಾಕಂದ್ರೆ ನವೆಂಬರ್ ಎರಡೂವರೆ ವರ್ಷ ಆಗುತ್ತಲ್ಲ, ಆ ತರ. ನಾನೇನು ಹೇಳಿದ್ದೀನಿ ಅಂತಂದ್ರೆ, ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ರು. Whatever the high command decides, you have to go by it.
ಅಂದ್ರೆ ವಿಪಕ್ಷದವರ ಭವಿಷ್ಯ ನಿಜ ಆಗಲ್ಲ ಅಂತ.
ಮುಂದಿನ ವರ್ಷವೂ ಪುಷ್ಪಾರ್ಚನೆ ಮಾಡುವ ನಿರೀಕ್ಷೆ.
ಮುಂದಿನ ಸತಿ ನೀವೇ ಪುಷ್ಪಾರ್ಚನೆ ಮಾಡ್ತೀರಿ. ಮುಂದಿನ ಸತಿ ನೀವೇ ಪುಷ್ಪಾರ್ಚನೆ.
ಯಾಕೆ ಮಾಡಬಾರ್ದು?
ಹೌದಾ? ಮಾಡಿ, ಸಂತೋಷ. ನಮ್ಮೂರವರೇ ಮಾಡಿ, ಸಂತೋಷ.
ಮಾಡ್ತೀರಾ ಅಂತ ಕೇಳಿದ್ರು.
I hope so,
ಯಾವ ಅವ್ರಿರೋ ತನಕ ಅವರೇ ಮಾಡ್ತಾರೆ.
I hope so.
ಐದು ವರ್ಷ ಅವರೇ ಮಾಡ್ತಾರೆ.
ಹಾ, ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು.
ಸರ್, ಈಗ ಸರ್ ಸರ್
ಈಗ ಇಷ್ಟು ದಿನ ಮಾಡ್ಕೊ ಬಂದಿದ್ದೀರಲ್ಲ, ಸಿ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ರು.
ಹಾಂ ಸರ್.
ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದ್ರು, ಬಜೆಟ್ ಮಂಡಿಸಲ್ಲ ಅಂತಂದ್ರು. ಬಜೆಟ್ ಮಂಡಿಸ್ದೆ, ಅದಾದ್ಮೇಲೆ ಎರಡು ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ.
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಇನ್ನೂ ಎರಡೂವರೆ ವರ್ಷ ಇರ್ತೀವಿ.
ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ.
ಸರ್, ಈಗ
ಅದು ಅವರು ವೈಯಕ್ತಿಕ ಹೇಳಿಕೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಒಂದು ಪೊಲಿಟಿಕಲ್ ಪಾರ್ಟಿಲಿ whatever the high command says is final. Siddaramaiah ಮುಖ್ಯಮಂತ್ರಿ ಆಗಿದ್ದಾರೆ, ಮುಂದೆ ಬರೀತಾರೆ.
ಮುಂದಿನ ವರ್ಷನೂ ಅವರೇನೆ ಪುಷ್ಪಾರ್ಚನೆ ಮಾಡ್ತಾರೆ.
ಹೇಳಿದ್ರಲ್ಲ ಅವ್ರೇನು, ನಾನೇ ಐದು ವರ್ಷ ಮಾಡ್ತೀನಿ.
ಸಿದ್ದರಾಮಯ್ಯ ಆರೋಗ್ಯ ಸರಿ ಇಲ್ಲ, ಮುಂದೆ ಸಿಎಂ ಪಟ್ಟ ಬಿಟ್ಟು ಕೊಡಬಹುದು ಅಂತ ಕೆಲವರು ಮಾತನಾಡಿಕೊಳ್ತಿದ್ದಾರೆ. ಆದರೆ ಸಿದ್ದು ಮಾತ್ರ ಇನ್ನು ಐದು ವರ್ಷ ನಾನೇ ಸಿಎಂ ಎನ್ನುವ ಮೂಲಕ ಶತ್ರು ಪಾಳೆಯದ ಬಾಯಿ ಮುಚ್ಚಿಸಿದ್ದಾರೆ. Bureau report, Republic Kannada.
ಮತ್ತೊಮ್ಮೆ ಸ್ವಾಗತ, ನಾನು ಶ್ರೀಪಾದ್ ಪಾಟೀಲ್. ಈಗ ಒಂದೊಂದೇ ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಐದು ವರ್ಷ ನಾನೇ ಸಿಎಂ, ನಿಮಗೇನು ಅ- ಅನುಮಾನಾನಾ? ಇಂಥ ಮಾತನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ರು. ಕೊನೆಗೂ ಸಿಎಂ ಸಿದ್ದರಾಮಯ್ಯ ಶಾಸಕರ ಬಹಿರಂಗ ಹೇಳಿಕೆಗಳಿಂದ ಹೆಚ್ಚಿದಂತ ಗೊಂದಲಕ್ಕೆ ಫುಲ್ ಸ್ಟಾಪ್ ಇಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಬಂಡೆ ಪಟಾಲಂಗೆ ಒಂದು ಖಡಕ್ ಸಂದೇಶವನ್ನ ನೀಡಿದ್ದಾರೆ. ಐದು ವರ್ಷ ನೀವೇ ಸಿಎಂ ಆಗಿ ಮುಂದುವರಿತೀರಾ ಸಾಹೇಬ್ರೆ ಅಂತ ಕೇಳಿದ್ರೆ, ಯಾಕೆ ನಿಮ್ಗೇನ್ ಡೌಟಾ?
ನಾನೇ ರೀ ಐದು ವರ್ಷ ಸಿಎಂ ಆಗಿದ್ದು, ಆಗೋದು ಕೂಡ ನಾನೇ, ಮುಂದುವರಿಯೋದು ನಾನೇ, ಮುಂದೆ ಪುಷ್ಪಾರ್ಚನೆ ಮಾಡೋದು ನಾನೇ. ಎರಡೂವರೆ ವರ್ಷ ಉಳಿದಿದೆಯಲ್ಲ, ಆ ಎರಡೂವರೆ ವರ್ಷ ನಾನೇ, ಎಲ್ಲ ನಾನೇ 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 ಅಂತ ಹೇಳುವ ಮೂಲಕ D C M D K Shivakumar and ಟೀಮ್ಗೆ ಒಂದು ಖಡಕ್ ಮೆಸೇಜ್ ಅನ್ನ ಪಾಸ್ ಮಾಡಿದ್ದಾರೆ. ಅಷ್ಟಕ್ಕೂ ಮತ್ತೆ ಈ ರೀತಿಯ ಮಾತುಗಳ ಸಂದರ್ಭ ಯಾಕೆ? ಬನ್ನಿ ವರದಿ ನೋಡ್ಕೊಂಡ್ ಬರೋಣ.
ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ,
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಇನ್ನೂ ಎರಡೂವರೆ ವರ್ಷ ಇರ್ತೀನಿ.
ಹೋದಲ್ಲಿ ಬಂದಲ್ಲೆಲ್ಲ D K D K D K, next C M D K ಅಂತಿದ್ದ ಬಂಡೆ ಅಭಿಮಾನಿಗಳಿಗೆ ಕಮಕ್ ಕಿಮಕ್ ಅನ್ನಂಗಿಲ್ಲ ಎಂಬಂತೆ ಸಿದ್ದು ಕೌಂಟರ್ ಕೊಟ್ಟಿದ್ದಾರೆ. ಅದು ಓಪನ್ ಸ್ಟೇಟ್ಮೆಂಟ್. ಅಧಿಕಾರಕ್ಕೆ ಬರುವ ಮುನ್ನ ಒಪ್ಪಂದ ಆಗಿದೆಯಂತೆ ಅಂತ ಡಿಕೆ ಬೆಂಬಲಿಗರು ಹೇಳಿದ್ದಾರೆ ಅಂತ ಮಾಧ್ಯಮಗಳು ಪ್ರಶ್ನಿಸಿದ್ದಕ್ಕೆ ಟಗರು ರಾಮಯ್ಯ ಗುಟುರು ಹಾಕುತ್ತಾ ಖಡಕ್ ಉತ್ತರ ಕೊಟ್ಟಿದ್ದಾರೆ. ಐದು ವರ್ಷ ಕಾಲ ನಾನೇ ಮುಖ್ಯಮಂತ್ರಿ, ಮತ್ತೊಮ್ಮೆ ಗುಟುರು ಹಾಕಿದ ಸಿದ್ದರಾಮಯ್ಯ.
ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು ಹೌದು
ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ಆಗೇ ಬಿಡ್ತಾರೆ ಅಂತ ಡಿಕೆ ಶಿವಕುಮಾರ್ ಪಟಾಲಂ ಹೇಳುತ್ತಿದೆ. ಆದರೆ ಡಿಕೆಶಿ ಬಳಗಕ್ಕೆ ಸಿದ್ದರಾಮಯ್ಯ ಟಕ್ಕರ್ ಕೊಟ್ಟಿದ್ದಾರೆ. ಐದು ವರ್ಷ ನನ್ನ ಮುಟ್ಟಂಗಿಲ್ಲ ಅಂತ ಪರೋಕ್ಷವಾಗಿ ಹೇಳಿದ್ದಾರೆ. ಮುಂದಿನ ಎರಡೂವರೆ ವರ್ಷ ನಾನೇ ಸಿಎಂ.
ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು.
ಸರ್ ಈಗ ಸರ್ ಸರ್
ಈಗ ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ, ಸಿ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದರು.
ಹಾ ಸರ್.
ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದ್ರು, ಬಜೆಟ್ ಮಂಡಿಸಲ್ಲ ಅಂತಂದ್ರು.
ಚಾಮರಾಜ
ಬಜೆಟ್ ಮಂಡಿಸ್ದೆ, ಅದಾದ್ಮೇಲೆ ಎರಡು ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ,
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಇನ್ನೂ ಎರಡೂವರೆ ವರ್ಷ ಇರ್ತೀನಿ, ಇನ್ನೂ ಎರಡೂವರೆ ವರ್ಷ ಇರ್ತೀನಿ, ಇನ್ನೂ ಎರಡೂವರೆ ವರ್ಷ ಇರ್ತೀನಿ.
ಎರಡು ವರ್ಷ ಆಗ್ತಿರೋದಕ್ಕೆ ಮಾತಾಡ್ತಿದ್ದಾರೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ.
ಆ ಜನ ಹೇಳ್ತಾ ಇರ್ತಾರೆ, ಯಾಕಂದ್ರೆ ನವೆಂಬರ್ಗೆ ಎರಡೂವರೆ ವರ್ಷ ಆಗುತ್ತಲ್ಲ, ಆ ತರ. ನಾನೇನು ಹೇಳಿದ್ದೀನಿ ಅಂತಂದ್ರೆ, ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ರು. Whatever the high command decides, you have to go by it.
ಅಂದ್ರೆ ವಿಪಕ್ಷದವರ ಭವಿಷ್ಯ ನಿಜ ಆಗಲ್ಲ ಅಂತ.
ಮುಂದಿನ ವರ್ಷವೂ ಪುಷ್ಪಾರ್ಚನೆ ಮಾಡುವ ನಿರೀಕ್ಷೆ.
ಮುಂದಿನ ಸತಿ ನೀವೇ ಪುಷ್ಪಾರ್ಚನೆ ಮಾಡ್ತೀರಿ. ಮುಂದಿನ ಸತಿ ನೀವೇ ಪುಷ್ಪಾರ್ಚನೆ ಹೌದಾ?
ಯಾಕೆ ಮಾಡಬಾರ್ದು?
ಮಾಡಿ ಸಂತೋಷ, ನಮ್ಮೂರವರೇ ಮಾಡಿ ಸಂತೋಷ.
ಮಾಡ್ತೀರಾ ಅಂತ ಕೇಳಿದ್ರೆ
I hope so,
ಯಾವ ಅವ್ರಿರೋ ತನಕ ಅವರೇ ಮಾಡ್ತಾರೆ.
I hope so.
ಹಾ, ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು, ಈಗ ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ,
ಸರ್ ಈಗ ಸರ್ ಸರ್
ಹಾ ಸರ್.
ಸಿ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದರು. ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದ್ರು, ಬಜೆಟ್ ಮಂಡಿಸಲ್ಲ ಅಂತಂದ್ರು.
ಚಾಮರಾಜ
ಬಜೆಟ್ ಮಂಡಿಸ್ದೆ, ಅದಾದ್ಮೇಲೆ ಎರಡು ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ,
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಇನ್ನೂ ಎರಡೂವರೆ ವರ್ಷ ಇರ್ತೀನಿ.
ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ.
ಸರ್, ಈಗ
ಅದು ಅವರು ವೈಯಕ್ತಿಕ ಹೇಳಿಕೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಒಂದು ಪೊಲಿಟಿಕಲ್ ಪಾರ್ಟಿಲಿ whatever the high command says is final. Siddaramaiah ಮುಖ್ಯಮಂತ್ರಿ ಆಗಿದ್ದಾರೆ, ಮುಂದೆ ಬರೀತಾರೆ.
ಮುಂದಿನ ವರ್ಷನೂ ಅವರೇನೆ ಪುಷ್ಪಾರ್ಚನೆ ಮಾಡ್ತಾರೆ.
ಹೇಳಿದ್ರಲ್ಲ ಅವ್ರೇನೆ, ನಾನೇ ಐದು ವರ್ಷ ಮಾಡ್ತೀನಿ.
siddaramaiah ಆರೋಗ್ಯ ಸರಿ ಇಲ್ಲ, ಮುಂದೆ ಸಿಎಂ ಪಟ್ಟ ಬಿಟ್ಟು ಕೊಡಬಹುದು ಅಂತ ಕೆಲವರು ಮಾತನಾಡಿಕೊಳ್ತಿದ್ದಾರೆ. ಆದರೆ ಸಿದ್ದು ಮಾತ್ರ ಇನ್ನು ಐದು ವರ್ಷ ನಾನೇ ಸಿಎಂ ಎನ್ನುವ ಮೂಲಕ ಶತ್ರು ಪಾಳೆಯದ ಬಾಯಿ ಮುಚ್ಚಿಸಿದ್ದಾರೆ. Bureau report, Republic Kannada.